ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಸಾಮೂಹಿಕ ನಾಯಕತ್ವದ
ಕರ್ನಾಟಕ ರಾಜ್ಯ ರೈತ ಸಂಘ
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಎಲ್ಲ
ಹಾಗೂ ಹಸಿರು ಸೇನೆಯ ಎಲ್ಲ ಹಸಿರು ಸೇನೆಯ ಸಾಮೂಹಿಕ ನಾಯಕತ್ವದ
ಸಾಮೂಹಿಕ ನಾಯಕತ್ವದ
ಕರ್ನಾಟಕ ರಾಜ್ಯ ರೈತ ಸಂಘ
ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಗೆ ನನ್ನ ಎಲ್ಲ ಕಾಲ ಮತ್ತು ಶ್ರಮವನ್ನು ವಹಿಸುತ್ತೇನೆ.
ಹಾಗೂ ಹಸಿರು ಸೇನೆಗೆ ನನ್ನ ಎಲ್ಲ ಕಾಲ ಮತ್ತು ಶ್ರಮವನ್ನು ವಹಿಸುತ್ತೇನೆ. ಯಾವುದೇ ಕಾರಣಕ್ಕೂ ಯಾವುದೇ ಆಸೆ ಆಮಿಷಗಳಿಗೆ
ಯಾವುದೇ ಕಾರಣಕ್ಕೂ ಯಾವುದೇ ಆಸೆ ಆಮಿಷಗಳಿಗೆ ಬಲಿಯಾಗದೆ
ಬಲಿಯಾಗದೆ ಜಾತ್ಯತೀತ ಮತ್ತು ಪಕ್ಷಾತೀತ ಹೋರಾಟದಲ್ಲಿ ಭಾಗವಹಿಸುತ್ತೇನೆಂದು ಪ್ರಮಾಣೀಕರಿಸುತ್ತೇನೆ.
ಜಾತ್ಯತೀತ ಮತ್ತು ಪಕ್ಷಾತೀತ ಹೋರಾಟದಲ್ಲಿ ಭಾಗವಹಿಸುತ್ತೇನೆಂದು ಪ್ರಮಾಣೀಕರಿಸುತ್ತೇನೆ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಸಾಮೂಹಿಕ ನಾಯಕತ್ವಕ್ಕೆ ಹಸಿರು ಸೇನೆಗೆ ರೈತ ಮಕ್ಕಳಿಗೆ ರೈತ ಮಹಿಳೆಯರಿಗೆ ಸ್ವಾಭಿಮಾನ ಚಳುವಳಿಗೆ ಸ್ವಾಭಿಮಾನ ಹೋರಾಟಕ್ಕೆ ನೇಗಿಲ ಯೋಗಿಗೆ ದೇಶಕ್ಕೆ ಅನ್ನ ಕೊಡುವ ಅನ್ನದಾತನಿಗೆ ಶ್ರಮಜೀವಿಗೆ.
ಜೈ! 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 ಜೈ!
ಅದಾದಮೇಲೆ ಇವರು ಬಂದಾಗ ನಾನು ಎಲ್ಲರೊಂದಿಗೂ ಮಾತಾಡಿ ಆಯಿತು, ಒಂದು ಇದನ್ನು ಮೈಸೂರಲ್ಲಿ ಮಾಡಿ, ಮೈಸೂರು ಜಿಲ್ಲೆಯಲ್ಲಿ ಅಂತ ಹೇಳಿದೆ. ನಾನು ರಾಜ್ಯ ಮಟ್ಟದ ನಮ್ಮ ಚುಕ್ಕಿ ಮೇಡಮ್ ಇರ್ಬೋದು, KT Gangadhar ಇರ್ಬೋದು, ಎಲ್ರಿಗೂ ಚರ್ಚೆ ಮಾಡಿದಾಗ ಆಯಿತು ಮಾಡಿ ಸಾಮೂಹಿಕ ನಾಯಕತ್ವನ ನನಗೆ ಇನ್ನೊಂದು ಟೀಮ್ ಬರ್ತಾ ಇದೆ ಎಲ್ಲ ಅವರೆಲ್ಲ ಮಾತಾಡಿ ಚರ್ಚೆಗಳು ಮಾಡಿ ನಂತರ ಸತೀಶ್ ಅವ್ರಿಗೆ ಟೈಮ್ ಕೊಟ್ಟು ಈಗ ನಿಮಗೆ ಒಂದು ತಾಲೂಕು ಸಮಿತಿ, ಇದು ಸಾಮೂಹಿಕ ನಾಯಕತ್ವ. ಇಲ್ಲಿ ಎಲ್ಲರೂ ಲೀಡ್ರು. ಇಲ್ಲಿ ನಾನು ಪ್ರಕಾಶ ಮಾಡಿಕೊಡಿ ಮಾಡಿಕೊಡಿ ಅಂದರೆ ಎಲ್ಲನೂ ನಾವೇ ಮಾಡ್ಕೊಳಕ್ಕಾಗಲ್ಲ. ಯಾಕೆ ಇದು ಹೂನಾರ ಹಾಕಲ್ಲ, ಹಾಕ್ಸ್ಕೊಳ್ಳಿಲ್ಲ ಅಂದರೆ ಇದು ಹಾಕೋದು ದೇವ್ರಿಗೆ. ನೀವು ಹೊಲಕ್ಕೆ ಆಳುಗಳಿಗೆ ನನ್ನ ಕರೆದಿರಿ ಇಲ್ಲಿಗೆ, ಯಾತಕ್ಕೆ ಕರೆದಿರಿ ಹೇಳಿ? ಯಾತಕ್ಕೆ ಕರೆದಿರಿ ನನ್ನ? ರೈತರ ಕೆಲಸ ಮಾಡೋಕ್ಕೆ. ನಾ ಮಾಡೋದು ಬಂದಿರೋದು ಯಾತಕ್ಕೆ? ರೈತರ ಕೆಲಸ ಮಾಡೋಕ್ಕೆ. ಈಗ ನೀವು ಹೊಲಕ್ಕೆ ಆಳುಗಳು ಕರತೀರ, ಆಳುಗಳು ಕರೆದ್ಬಿಟ್ಟು ಅವ್ನಿಗೆ ಹೂನಾರ ಹಾಕಿದ್ರೆ ನಾವೇನು ಮಾಡಿ ನಾವು?
ತಗೊಂಡ್ ಕೆಲಸ ಮಾಡಿ, ತಗೊಂಡ್ ಕೆಲಸ.
ಹಾಂ, ಕೆಲಸ ಮಾಡಿ ನಾವು ಹೂನಾರ ಹಾಕಿದ್ರೆ ಹಾಕ್ಬಿಟ್ಟು ಹೂನಾರನ ಕೈ ಕಟ್ಕೊಂಡು ನಿಂತ್ಕೊಂಡ್ರೆ ನೀವು ಅವ್ನ ಮುಂದೆ ನಾವೇನು ಮಾಡಿ ನಾವು?
ಕೆಲಸ ಮಾಡಲ್ಲ.
ಮಾಡಲ್ಲ. ಜೊತೆಗೆ ಒಂದು ಮಾವುಟಿನ ಕಳ್ಕೊಂಡ ತಕೊಂಬಂದಿರ್ತಾನೆ. ಅವ ಏನು ಮಾಡಬೇಕು ಅಂತ ನೀವು ಹೇಳ್ಬೇಕು. ಏನೋ ಗೊತ್ತಿಲ್ಲ, ನೀವು ಹೂನಾರ ಹಾಕ್ಬಿಟ್ಟು ಕೈ ಕಟ್ಕೊಂಡು ನಿಂತ್ಕೊಂಡ್ರೆ ಹಿಂಗೆ ಮಾಡಿನಾ?
ಮಾಡಲ್ಲ.
ಹಂಗೆ ನೀವು ಇಲ್ಲಿ ಕೆಲಸ ಮಾಡಕ್ಕೆ ಕರ್ದ್ಬಿಟ್ಟು ನನ್ನ ಈ ಹೂನಾರ ಹಾಕ್ಬಿಟ್ಟು ನೀವು ಕೈ ಕಟ್ಕೊಂಡು ನಿಂತ್ಕೊಂಡ್ರೆ ನಾ ಮಾಡೋಕ್ಕದ್ದ?
ಇಲ್ಲ.
ಒಂದು ನಿಮಿಷ, ಒಂದು ನಿಮಿಷ, ಗೊತ್ತಾ ಗೊತ್ತಾ ಹೇಳ್ತೀನಿ ಕಣೆ, ಇದೇ ಎಲ್ಲವ ತಿಳ್ಕೊಳ್ಳಿ. ಅದು MLA ಇರ್ಬೋದು, DC ಇರ್ಬೋದು, SP ಇರ್ಬೋದು, ಎಲ್ಲ ನಮಗೋಸ್ಕರ ಇರೋರು ಅವರು. MLA ಏನಂತ ಹೇಳಿದ್ರು ಓಟ್ಗಿಂತ ಮುಂಚೆ ಬಂದು ನಿಮ್ಮ ಸೇವೆ ಮಾಡ್ತೀವಿ ಅಂತ ಅನ್ನೋದು. ನೀವು ಸೇವೆ ಮಾಡೋರು ಗುಣಾರ ಹಾಕಿದ್ರೆ ಅದಕ್ಕೇನು ಕೆಲಸಗಳಾಯ್ತಾ ಈಗ?
ಆಗಲ್ಲ.
ಮತ್ತೆ ಅವ್ರಿಗೆ ಏನು ಮಾಡಬೇಕು ಅಂತ ಹೇಳ್ಬೇಕು ನೀವು. DC ಏನು ಮಾಡಬೇಕು, ತಹಸೀಲ್ದಾರ್ ಏನು ಮಾಡಬೇಕು, ಸಬ್ ಇನ್ಸ್ಪೆಕ್ಟರ್ ಏನು ಮಾಡಬೇಕು, VA ಏನು ಮಾಡಬೇಕು ಅನ್ನೋ ಕೇಳೋದು ನಿಮ್ಗೆ ಕಾನೂನು ಗೊತ್ತಿರಬೇಕು.
MLA ಕಳಿಸೋದು ಇಲ್ಲಿಂದ, ನಾವು ಮಾಡೋಕ್ಕಾಗಲ್ಲ, ನಾವು ವ್ಯವಸಾಯದ ಕೆಲಸ ಮಾಡ್ತೀವಿ, ನಮ್ಮ ಪರವಾಗಿ ನೀನು ಹೋಗಿ ನಂಜನಗೂಡು ತಾಲೂಕೆ.